ಮಗು, ನೀನು ಸಾಗುತ್ತಿರುವ ಹಾದಿಯನ್ನು ಎಂದೂ ಅನುಮಾನಿಸಬೇಡ. ನಿನ್ನ ಸಣ್ಣ ಸಣ್ಣ ಹೆಜ್ಜೆಗಳಲ್ಲಿಯೇ ನಿನ್ನ ಪ್ರಗತಿ ಅಡಗಿದೆ. ನಿನ್ನ ಮನಸ್ಸು ಚಂಚಲವಾಗಿರ್ಬೋದು, ಆದರೆ ಸತ್ಯವನ್ನು ಮರೆ ಮಾಡ್ಬೋದು. ನೀನಾಗಲೇ ಈಗ ಸಮೃದ್ಧಿಯಲ್ಲಿದ್ದೀಯ. ಸತ್ಯವನ್ನು ಅರಿತುಕೋ, ಸತ್ಯದ ಕಡೆ ನಡೆ. ನಿನ್ನ ಹೃದಯವನ್ನು ಶಾಂತಗೊಳಿಸು, ತಾಳ್ಮೆಯನ್ನು ಕಳೆದುಕೊಳ್ಬೇಡ. ಎಲ್ಲವನ್ನೂ ನಾನು ನೋಡುತ್ತಿದ್ದೇನೆ. ಎಲ್ಲ ನನ್ನ ಇಚ್ಛೆಯಂತೆ ಆಗುತ್ತಿದೆ. ತೃಪ್ತನಾಗಿರು, ಏಕೆಂದರೆ ನೀನು ಈಗಾಗಲೇ ತುಂಬ ಧನ್ಯತಾ ಭಾವದಲ್ಲಿದ್ದೀಯ. ಈ ದಿನ ನಾನು ನಿನ್ನ ಭೇಟಿಯಾಗೋಕ್ಕೆ ಅಂತ ಬಂದಿದ್ದೆ, ಆದರೆ ನೀನು ನನ್ನ ಗುರುತಿಸಲೇ ಇಲ್ಲ. ನಾನು ನಿನಗೆ ಆಶೀರ್ವಾದ ಮಾಡಿ ನಿನ್ನೆಲ್ಲ ನೋವನ್ನು ದೂರ ಮಾಡಿದೆ. ನಾನು ಯಾವಾಗಲೂ ನಿನ್ನ ಜೊತೆ ಇದ್ದೇನೆ, ಅದನ್ನು ಮರಿಬೇಡ. ನೀನು ಇತ್ತೀಚೆಗೆ ಸಚ್ಚರಿತೆಯನ್ನು ಓದ್ತಾ ಇಲ್ಲ, ಯಾಕೆ ಮಗು? ಇವತ್ತಿಂದ ಶುರು ಮಾಡು. ನಿನ್ನ ಪ್ರಾರ್ಥನೆಯನ್ನು ನಾನು ಈಡೇರಿಸ್ತೇನೆ. ಓದೋದನ್ನು ನಿಲ್ಲಿಸಬೇಡ, ಶುರು ಮಾಡು. ನಿಮ್ಮ ಜೀವನದಲ್ಲಿ ಈ ವರ್ಷ ಅತ್ಯುತ್ತಮ ವರ್ಷ ಆಗುತ್ತೆ. ಈ ವರ್ಷ ಮುಗಿಯೋದ್ರೊಳಗೆ ನೀನು ಪ್ರಗತಿಯನ್ನು ಸಾಧಿಸ್ತೀಯ. ನಿನಗೆ ಅವಕಾಶಗಳು ಹುಡ್ಕೊಂಡು ಬರ್ತವೆ. ನಿನ್ನ ಕುಟುಂಬ ಯಾವಾಗಲೂ ಸಂತೋಷದಲ್ಲೇ ಇರುತ್ತೆ. ಸಂತೋಷವಾಗಿರುವಂಥ ಸಂದರ್ಭಗಳು ಕೂಡ ಬರುತ್ತೆ. ಎಷ್ಟು ಸರಾಗವಾಗಿ ನಡೆಯುತ್ತೆ ಅಂದರೆ ನಿನ್ನಿಂದ ಅದನ್ನು ನಂಬೋಕೆ ಆಗೋದಿಲ್ಲ. ನಿನ್ನ ಕಣ್ಣುಗಳಲ್ಲಿ ಬೀಳುವ ಪ್ರತಿಯೊಂದು ಹನಿಯೂ ಕೂಡ ನನಗೆ ಕಾಣಿಸುತ್ತೆ. ನಿನ್ನ ಕಣ್ಣೀರನ್ನು ನೀನು ಇತರರಿಂದ ಮರೆಮಾಚ್ಬೋದು, ಆದರೆ ನನ್ನಿಂದ ಮರೆಮಾಚೋಕ್ಕಾಗಲ್ಲ ಮಗು. ನಾನು ನಿನ್ನ ಬಳಿಯೇ ಇದ್ದೇನೆ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಬಳಿಯೇ ಇದ್ದೇನೆ. ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ. ನೀನು ಮತ್ತು ನಾನು ಒಂದೇ ಮಗು. ನಿನ್ನ ಮಾತಿನಲ್ಲಿ ನಾನಿದ್ದೇನೆ. ನಿನಗೆ ಅರ್ಥವಾಗದು ಅದು. ನೀನು ನಡೆಯುತ್ತಿರುವಾಗಲೂ ನಿನ್ನ ಜೊತೆ ನಾನು ಕೂಡ ನಡೆಯುತ್ತಿದ್ದೇನೆ. ನಿನ್ನ ಮೂಲಕ ಇತರರೊಂದಿಗೆ ಸಂವಾದನ ಮಾಡುತ್ತೇನೆ. ನನ್ನ ಶಕ್ತಿಯ ಅರಿವು ನಿನ್ನಲ್ಲಿ ಪ್ರತಿ ಪ್ರತಿ ಕಣ ಕಣದಲ್ಲಿಯೂ ಕೂಡ ಇದೆ ಮಗು. ಮಗು, ನನ್ನನ್ನು ನಂಬಿ ನೀನು ಭಕ್ತಿ ಮಾರ್ಗದಲ್ಲಿ ಮುನ್ನಡೆ. ನೀನು ನಿನ್ನ ಕರ್ಮವನ್ನು ಮಾಡುತ್ತಾ ಮುಂದೆ ಸಾಗು. ನಾನು ಎಲ್ಲವನ್ನು ನೋಡುತ್ತಿದ್ದೇನೆ. ಶುಭವಾಗಲಿ.